ಸಾಹಿತ್ಯ ಸಮ್ಮೇಳನ ನಡೆಯಲಿ ಉಡುಪಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಉಡುಪಿ ತಾಲೂಕು ಶನಿವಾರ ಮಣಿಪಾಲದ ಶ್ರೀ ಕ್ಷೇತ್ರ ಶಿವಪಾಡಿ ಉಮಾಮಹೇಶ್ವರ ದೇವಸ್ಥಾನದ ಶ್ರೀ ರಮಾನಂದಿದೆ ಬೆಳಿಗ್ಗೆ ಎಂಟು ಹದಿನೈದರಿಂದ ರಾತ್ರಿ ಎಂಟು ಹದಿನೈದರವರೆಗೆ ನಿರಂತರ ಹನ್ನೆರಡು ಗಂಟೆಗಳ ಕಾಲ ಕಾರ್ಯಕ್ರಮ ಎಂಬ ಕಾರ್ಯಕ್ರಮದಲ್ಲಿ ಪ್ರಾರಂಭದಲ್ಲಿ ಮಣಿಪಾಲದ ಎಂಐಟಿ ಬಸ್ ನಿಲ್ದಾಣದಿಂದ ಮೆರವಣಿಗೆಯೊಂದಿಗೆ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಸ್ವಾಗತಿಸಲಾಗುವುದು ಶಾಂತರಾಜ್ ಐತಾಲ್ ಅವರು ಹುಟ್ಟಿ ಬೆಳೆದವರು ಒಂಬತ್ತು ಹದಿನೈದಕ್ಕೆ ಅಪರ ಜಿಲ್ಲಾಧಿಕಾರಿ ಮಮತಾ ದೇವಿ ಜಿಎಸ್ ಧ್ವಜಾರೋಹಣ ಮಾಡ್ತಾರೆ ಹಾಗೆ ಜಿಲ್ಲಾಧ್ಯಕ್ಷ ನೀಲಾಮನ ಸುರೇಂದ್ರ ಪರಿಷತ್ ಧ್ವಜಾರೋಹಣಕ್ಕೆ ಉಪ ಹಾಗೂ ನಾಟ್ಯ ವೈಭವ ನಡೆಯಲಿದೆ ಹತ್ತು ಗಂಟೆಗೆ ಸರಿಯಾಗಿ ನೆನಪಿನ ಪುಸ್ತಕ ಉದ್ಘಾಟನೆಯನ್ನು ಸಾಹಿತಿ ಅದರ ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಲಿಕ್ಕಿದೆ ಅಂತಾರಾಷ್ಟ್ರೀಯ ಕಲಾವಿದ ಪರಿಸರವಾಗಿ ದಿನೇಶ್ ಹೊಳ್ಳ ಅವರು ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ ಉದ್ಘಾಟನಾ ಸಮಾರಂಭದಲ್ಲಿ ಹಿರಿಯ ಸಾಧಕರಾದ ಚಲನಚಿತ್ರ ನಟ ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಕೃಷ್ಣಪ್ಪ ಕಲಾವಿದ అరుణ కళా సమాజ సేవక రవీంద్ర శక్తి కడకార